ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ಜನ್ನ ಕವಿಯು ಬರೆದಿರ್ತಕ್ಕಂತಹ ಯಶೋಧರ ಚರಿತೆಯ ಅಮೃತಮತಿ ಪ್ರಸಂಗದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಕವಿ ಜನ್ನನ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಪ್ರಾಚೀನ ಕವಿ ಪರಂಪರೆಯಲ್ಲಿ ಗುರುತಿಸಲೇಬೇಕಾದಂತಹ ಮಹತ್ವದ ಕವಿ ಅಂತ ಹೇಳಿದ್ರೆ ಆತ ಜನ್ನ. ಕವಿ ಚಕ್ರವರ್ತಿಗಳಲ್ಲಿ ಪಂಪ, ಪೊನ್ನ, ರನ್ನರ ಅನಂತರ ಬಂದಂತಹ ಕವಿಯಾದರೂ ಕೂಡ ಜೈನ ಹಾಗೂ ಕನ್ನಡ ಸಾಹಿತ್ಯ ಪರಂಪರೆಯ ಮಾರ್ಗದಲ್ಲಿ ತನ್ನದೇ ಆದ ಹೊಸ ಮಾರ್ಗವನ್ನು ರೂಪಿಸಿದವನು ಜನ್ನ. ಈ ಜನ್ನ ಕವಿಯ ಕಾಲವನ್ನು ಕುರಿತು ಹೆಚ್ಚಿನ ಗೊಂದಲಗಳೇನೂ ಉಂಟಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಆತ ತನ್ನ ಕಾವ್ಯಗಳಲ್ಲಿ ಕಾಲವನ್ನು ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ಜನ್ನ ಬರೆದಿರ್ತಕ್ಕಂತಹ ಕೃತಿಗಳ ಆಧಾರದ ಮೇಲೆ ಆತ ಹನ್ನೆರಡನೇ ಶತಮಾನದ ಉತ್ತರಾರ್ಧದಲ್ಲಿ ಹಾಗೂ ಹದಿಮೂರನೇ ಶತಮಾನದ ಪೂರ್ವಾರ್ಧದಲ್ಲಿ ಬದುಕಿದ್ದ ಅಂತ ಹೇಳಿ ಊಹೆಯನ್ನು ಮಾಡಲಾಗಿದೆ. ಇನ್ನು ಈತನ ಸ್ಥಳ ಹಳೆಬೀಡು ಪ್ರಾಂತ್ಯದ ಸುತ್ತಮುತ್ತಲಿನ ಯಾವುದಾದ್ರೂ ಹಳ್ಳಿಯಾಗಿರಬಹುದು ಅಂತ ಹೇಳಿ ಊಹೆಯನ್ನು ಮಾಡಲಾಗಿದೆ. ಇನ್ನು ಈತ ಹೊಯ್ಸಳ ದೊರೆಯ ಆಶ್ರಯದಲ್ಲಿ ಆಸ್ಥಾನ ಕವಿಯಾಗಿದ್ದ ಅಂತ ಹೇಳಿ ಶಾಸನಗಳಿಂದ ನಮಗೆ ತಿಳಿದು ಬರುತ್ತೆ. ಈ ಹಳೆಬೀಡು ಪ್ರಾಂತ್ಯವನ್ನು ಹೊಯ್ಸಳ ಅರಸರು ಆಳ್ತಾ ಇರ್ತಾರೆ. ಮೊದಲಿಗೆ ಬಲ್ಲಾಳ, ಅನಂತರ ನರಸಿಂಹನ ಆಶ್ರಯವನ್ನು ಈ ಜನ್ನ ಕವಿಯು ಪಡೆದಿದ್ದ. ಈತನ ಕೃತಿಗಳು ಅಂತ ಹೇಳಿದ್ರೆ ಅನಂತನಾಥ ಪುರಾಣ, ಯಶೋಧರ ಚರಿತ ಹಾಗೂ ಅನುಭವ ಮುಕುರ. ಈತ ಹಲವಾರು ಬಿರುದುಗಳನ್ನು ಸಹ ಹೊಂದಿದ್ದ. ಕವಿಚಕ್ರವರ್ತಿ, ಉದ್ದಂಡ ಕವಿ ಬಾಳನೇತ್ರ, ಸುಕವಿ ಮಿತ್ರ, ಹೀಗೆ ಹಲವಾರು ಬಿರುದುಗಳನ್ನು ಸಹ ಈ ಜನ್ನ ಕವಿಯು ಹೊಂದಿದ್ದ. ಸ್ನೇಹಿತರೆ, ಜನ್ನನು ಈ ಯಶೋಧರಾಚರಿತ ಅಂತಕ್ಕಂತಹ ಕೃತಿಯನ್ನು ಕಂದ ಪದ್ಯಗಳಲ್ಲಿ ರಚಿಸಿದ್ದಾನೆ. ಕಂದ ಪದ್ಯ ಅಂತಂದರೆ ನಾಲ್ಕು ಸಾಲುಗಳುಳ್ಳ ಪದ್ಯ. ಎಲ್ಲ ಪದ್ಯಗಳು ಸಹ ನಾಲ್ಕು ನಾಲ್ಕು ಸಾಲುಗಳನ್ನು ಹೊಂದಿರುತ್ತೆ. ಈ ಯಶೋಧರ ಚರಿತೆಯ ಇಲ್ಲಿರ್ತಕ್ಕಂತಹ ಎಲ್ಲ ಪದ್ಯಗಳು ಸಹ ಕಂದ ಪದ್ಯಗಳಾಗಿದೆ. ಈ ಯಶೋಧರ ಚರಿತೆಯಲ್ಲಿ ಬರ್ತಕ್ಕಂತಹ ಪ್ರಮುಖವಾದ ಪ್ರಸಂಗ ಅಂತ ಹೇಳಿದರೆ ಅದು ಅಮೃತಮತಿ ಪ್ರಸಂಗ. ಈ ಕೃತಿಯ ಆರಂಭ ಈಗ ಆಗುತ್ತೆ. ರಾಜಪುರವೆಂಬ ನಗರಕ್ಕೆ ಮಾರಿದತ್ತ ಅಂತ ಹೇಳಿ ಒಬ್ಬ ದೊರೆ ಇದ್ದ. ಅಲ್ಲಿ ಚಂಡಮಾರಿಯ ದೇವಾಲಯ ಇತ್ತು. ಪ್ರತಿ ವರ್ಷ ಆಶ್ವಯುಜ ಮಾಸ ಹಾಗೂ ಚೈತ್ರ ಮಾಸಗಳಲ್ಲಿ ಅರಸರು ಮತ್ತು ಪ್ರಜೆಗಳು ಸೇರಿ ಈ ದೇವಿ ಆರಾಧನೆಯನ್ನು ಮಾಡ್ತಾಯಿದ್ರು.
ಹೀಗೆ ಚೈತ್ರ ಮಾಸದ ಜಾತ್ರೆ ಆರಂಭವಾಗುವಾಗ ಎಂದಿನಂತೆ ಈ ಚಂಡಮಾರಿಗೆ ನರಬಲಿಯನ್ನು ಕೊಡೋದಕ್ಕಾಗಿ ಇಬ್ಬರು ಮನುಷ್ಯರನ್ನು ಹಿಡಿದು ತರುವಂತೆ ಈ ಮಾರಿದತ್ತ ಚಂಡಕರ್ಮನೆಂಬ ತಳಾರನಿಗೆ ಹೇಳ್ತಾನೆ. ಅವನು ತಮ್ಮ ಗುರುಗಳೊಡನೆ ಚರಿಗೆಗಾಗಿ ಆ ನಗರಕ್ಕೆ ಬಂದಂತಹ ಅಭಯರುಚಿ ಹಾಗೂ ಅಭಯಮತಿ ಎಂಬ ಅಣ್ಣ ತಂಗಿಯರನ್ನು ಬಲಿಗಾಗಿ ಕರ್ಕೊಂಡು ಬರ್ತಾನೆ. ಈ ಮಾರಿಗುಡಿಯ ಭಯಂಕರವಾದ ದೃಶ್ಯಗಳನ್ನು ನೋಡಿ ಅವರು ಹೆದರಿದೆ ವಿಚಿತ ವಿಚಲಿತರಾಗದೇ ಇದ್ದುದನ್ನು ನೋಡಿ ಈ ಮಾರಿದತ್ತನಿಗೆ ಆಶ್ಚರ್ಯವಾಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಶ್ ಈ ಮಕ್ಕಳಿಗೆ ಇಷ್ಟು ಧೈರ್ಯ ಹೇಗೆ ಬರೋದಕ್ಕೆ ಸಾಧ್ಯ ಅಂತ ಹೇಳಿ ಅವರ ವೃತ್ತಾಂತವನ್ನು ಕೇಳ್ತಾನೆ. ಆಗ ಅಭಯರುಚಿ ಹಾಗೂ ಅಭಯಮತಿಯರು ತಮ್ಮ ಹಿಂದಿನ ಜನ್ಮದ ವೃತ್ತಾಂತವನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಉಜ್ಜಯಿನಿಯ ದೊರೆ ಯಶೌಗ, ಆತನ ಪತ್ನಿ ಚಂದ್ರಮತಿ, ಅವರ ಮಗ ಯಶೋಧರ. ಈ ಚಂದ್ರಮತಿ ಹಾಗೂ ಯಶೋಧರ ಅಂದರೆ ಇವರಿಬ್ಬರು ತಾಯಿ ಮಗ. ಇವರೇ ಈ ಜನ್ಮದಲ್ಲಿ ಅಭಯರುಚಿ ಹಾಗೂ ಅಭಯಮತಿಯಾಗಿ ಹುಟ್ಟಿರ್ತಾರೆ. ಈ ಯಶೋಧರನ ಪತ್ನಿಯ ಹೆಸರು ಅಮೃತಮತಿ. ಈ ಯಶೋಧರ ಹಾಗೂ ಅಮೃತಮತಿಯರಿಬ್ಬರು ಅನ್ಯೋನ್ಯತೆಯಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. ಹೀಗೆ ಜೀವನವನ್ನು ನಡೆಸ್ತಾ ಇರಬೇಕಾದ್ರೆ ಮುಂದೆ ಏನಾಗುತ್ತೆ ಅನ್ನೋದೇ ಈ ಅಮೃತಮತಿಯ ಪ್ರಸಂಗ. ಹೀಗೆ ಅನ್ಯೋನ್ಯವಾಗಿದ್ದಂತಹ ಯಶೋಧರ ಹಾಗೂ ಅಮೃತಮತಿಯರಿಬ್ಬರು ಒಬ್ಬರಿಗೊಬ್ಬರು ಅತ್ಯಂತ ಪ್ರೀತಿಯಿಂದ ಅನ್ಯೋನ್ಯತೆಯಿಂದ ಸಂಸಾರವನ್ನು ನಡೆಸ್ತಾ ಇರ್ತಾರೆ. ಹೀಗಿರಬೇಕಾದ್ರೆ ಒಂದು ದಿನ ಅವರು ಸುಖನಿದ್ರೆಯಲ್ಲಿದ್ದಾಗ ಅರಮನೆಯ ಪಕ್ಕದ ಲಾಯದಲ್ಲಿ, ಆನೆಯ ಲಾಯದಲ್ಲಿ ಅಷ್ಟಾವಂಕ ಅಂತ ಹೇಳಿ ಪಟ್ಟದಾನೆಯ ಮಾವುಟಿಗ ಇರ್ತಾನೆ. ಆತ ವಿನೋದಕ್ಕೆಂದು ಹಾಡೋದಕ್ಕೆ ಶುರು ಮಾಡ್ತಾನೆ. ಆ ಹಾಡು ಅಮೃತಮತಿಯ ಕಿವಿಗೆ ಬೀಳುತ್ತೆ. ಆ ಧ್ವನಿಗೆ ಅವಳು ಕಿವಿ ಮನಸ್ಸು ಎರಡನ್ನೂ ಸಹ ಸೋತು, ಆ ಸೋತ ಮನಸ್ಸಿನಿಂದ ಅವಳು ತನ್ನನ್ನೇ ತಾನೇ ಆ ಮೋಹಕ್ಕೆ ವಶಳಾಗುವಂತೆ ಅರ್ಪಿಸ್ಕೊಳ್ತಾಳೆ. ಆತ ಹಾಗೆ ಹಾಡ್ತಾ ಇರಬೇಕಾದ್ರೆ ಆ ಹೊಸ ಗೀತೆಗೆ ಮನಸೋತಂತಹ ಅಮೃತಮತಿ ಆಡುತ್ತಿರುವವನನ್ನು ನೋಡುವ ಹಾಗೂ ಅವನನ್ನು ಕೂಡುವ ಚಿಂತೆ ಆಕೆಯಲ್ಲಿ ಬಲಿಯುತ್ತೆ. ಬೆಳಗಾದ ಕೂಡಲೇ ತನ್ನ ಆಪ್ತ ಸಖಿಯನ್ನು ಕರೆದು ಅಮೃತಮತಿ ತನ್ನ ಮನಸ್ಸಿನಲ್ಲಿದ್ದಂತಹ ವಿಚಾರವನ್ನು ಹೇಳಿ ಆತ ನೋಡೋದಕ್ಕೆ ಹೇಗಿದ್ದಾನೆ ಅಂತ ನೋಡ್ಕೊಂಡು ಬರೋದಕ್ಕೆ ಕಳಿಸ್ತಾಳೆ. ಈ ಸಖಿ ಆ ಅಷ್ಟಾವಂಕನನ್ನು ಅಂದರೆ ಆನೆಯ ಮಾವಟಿಗನನ್ನು ಹೋಗಿ ನೋಡ್ತಾಳೆ. ನೋಡಿದ್ರೆ ಆತನ ಕೆಟ್ಟ ರೂಪವನ್ನು ನೋಡಿ ಅವಳಿಗೆ ತುಂಬ ಬೇಜಾರಾಗುತ್ತೆ ಮತ್ತು ಆ ಸಖಿ ನೊಂದ್ಕೊಳ್ತಾಳೆ. ಬಂದವಳೆ ತನಗಾಗಿ ಕಾಯ್ತಿದ್ದಂತಹ ಅಮೃತಮತಿಗೆ ಹೇಳೋದಕ್ಕೆ ಶುರು ಮಾಡ್ತಾಳೆ.
ಬರಿದಾದ ತಲೆ, ಗುಳಿಬಿದ್ದ ಹಣೆ, ಚಿಕ್ಕ ಕಣ್ಣು, ವಕ್ರವಾಗಿರುವ ಬಾಯಿ, ಹಪ್ಪಳಿಕೆ ಆಗಿರುವ ಮೂಗು, ಮುರುಟಿರುವ ಕಿವಿ, ಬಿಳಲಿನಂತೆ ಜೋತು ಬಿದ್ದಿರುವ ಎದೆ, ಗೂನು ಬೆನ್ನು, ಅಡಗಿರುವ ಜಗನ, ಮೈ ನಾರುತ್ತಿದೆ ಅಂತ ಹೇಳಿ ಆತನ ರೂಪವನ್ನು ಆಕೆ ಹೇಳ್ತಾಳೆ. ಅಷ್ಟೇ ಅಲ್ಲ, ಕಪ್ಪಾದ ಚರ್ಮ, ಕುಳಿಬಿದ್ದಿರುವ ದೇಹ, ಮೈ ನಾರುತ್ತಿದೆ, ಕುರಿಯ ಕಣ್ಣು, ಗೂನು ಬೆನ್ನು, ಕಾಲಂತೂ ಸೊಂಟ ಮುರಿದ ಕತ್ತೆಯ ಕಾಲನ್ನೇ ನೆನಪಿಸುವಂತಿದೆ ಅಂತ ಹೇಳಿ ಆಕೆಯ ರೂಪವನ್ನು, ಆತನ ರೂಪವನ್ನು, ಅಷ್ಟಾವಂಕನ ರೂಪವನ್ನು ಅಮೃತಮತಿಯ ಸಖಿ ಅಮೃತಮತಿಗೆ ಹೇಳ್ತಾಳೆ. ಮೊದಲಿಗೆ ಆಕೆಯ ಸಖಿಯ ಮಾತನ್ನು ಕೇಳಿ ಅಮೃತಮತಿ ದುಃಖದಿಂದ ಗದ್ಗದಿತಳಾಗ್ತಾಳೆ. ಎದೆ ಮಿಡುಕಿ ಕಣ್ಣಿನಿಂದ ನೀರು ಹರಿದು ಬೇಡನ ಬಾಣ ನೆಟ್ಟ ಜಿಂಕೆ ಅಂತಾಗ್ತಾಳೆ. ಆದರೂ ಸಹ ಸ್ವಲ್ಪ ಹೊತ್ತಿಗೆ ಸಮಾಧಾನವನ್ನು ತಂದುಕೊಂಡು, ಕಪ್ಪಾಗಿದ್ದರೇನು ಕಸ್ತೂರಿಯಲ್ಲವೇ, ಮುರುಟಿದ್ದರೇನು ಗಂಧವಿರುವುದಿಲ್ಲವೇ, ವಕ್ರವಾಗಿದ್ದರೇನು ಇಂದ್ರಚಾಪ ಡೊಂಕಾಗಿಲ್ಲವೇ, ಅಂದರೆ ಕಾಮನ ಬಿಲ್ಲು ಡೊಂಕಾಗಿದ್ದರೂ ಅದು ಸುಂದರವಾಗಿಲ್ವಾ ಅಂತ ಹೇಳಿ, ಪ್ರೀತಿ ಇದ್ದರೆ ಸಾಕು ನಲ್ಲನ ಮೇಲೆ ಅಂತ ಹೇಳಿ, ನನ್ನ ಕಾರ್ಯ ಆದರೆ ಸಾಕು, ಅವನ ರೂಪದಿಂದ ನನಗೇನಾಗಬೇಕು, ಇಂದಿನಿಂದ ಅವನೇ ನನ್ನ ಕುಲದೈವ, ಇಂದ್ರ ಚಂದ್ರ ಎಲ್ಲವೂ ಅಂತ ಹೇಳಿ ಆಕೆಗೆ ಕೇಳಿದಂತಹ ಲಂಚವನ್ನು ಕೊಡುವೆನೆಂದು ಹೇಳಿ ಅವಳ ನೆರವಿನಿಂದ ಆಕೆ ಅಷ್ಟಾವಂಕನನ್ನು ಕೂಡ್ತಾಳೆ. ಅವಕಾಶ ಸಿಕ್ಕಿದಾಗಲೆಲ್ಲ ಹಗಲು ರಾತ್ರಿ ಎನ್ನದೇ ಆತನ ಬಳಿ ಸುಖಿಸ್ತಾ ಇರ್ತಾಳೆ. ಸೊ ವಿಕಟಾಂಗನೆಯಾದ ಅಮೃತಮತಿಗೆ ಆತನ ಸಹಿ ಸನಿಹದಿಂದ ಬೇವನ್ನು ಮೆಚ್ಚುವ ಕಾಗೆಗೆ ಹೇಗೂ ಹೇಗೆ ಮಾವು ರುಚಿಸುವುದಿಲ್ಲವೋ ಅದೇ ರೀತಿ ತನ್ನ ಪತಿಯ ಸಾನ್ನಿಧ್ಯ ಅಸಹನೀಯವೆನಿಸುತ್ತದೆ. ಸೊ ಇದನ್ನು ಕವಿ ಬಹಳ ಸುಂದರವಾಗಿ ವರ್ಣನೆ ಮಾಡಿದ್ದಾನೆ. ಏನಂತ ಹೇಳಿದ್ರೆ, ಒಂದು ಹಂದಿ ಹೊಲಸಿನಲ್ಲಿ ಬಿದ್ದು ನಾರ್ತಾ ಇದ್ದರೆ ಅದನ್ನು ನೋಡಿದಂತಹ ನೋಡುಗರಿಗೆ ಏನಂತ ಅನಿಸುತ್ತೆ? ಅಸಹ್ಯ ಅನಿಸ ಅನ್ನಿಸ್ತಾ ಇರುತ್ತೆ, ಹೌದಲ್ವಾ? ಆದರೆ ಆ ಹಂದಿ ಆ ಹೊಲಸಿನಲ್ಲೇ ಸ್ವರ್ಗ ಸುಖವನ್ನು ಅನುಭವಿಸುವ ರೀತಿ ಅಮೃತಮತಿ ಅಷ್ಟಾವಂಕನನ್ನು ಸೇರಿ ಸುಖವನ್ನು ಅನುಭವಿಸ್ತಾ ಇದ್ಲು. ಅದು ನೋಡುಗರಿಗೆ ಎಷ್ಟು ಅಸಹ್ಯ ಅಂತ ಅನ್ನಿಸ್ತಿತ್ತು ಅನ್ನೋದರ ಪರಿವೇ ಇಲ್ಲದೆ ಆಕೆ ಜೀವನವನ್ನು ನಡೆಸ್ತಾ ಇದ್ಲು ಅಂತ ಹೇಳಿ ಜನ್ನ ಕವಿಯು ಇದನ್ನು ವರ್ಣಿಸಿದ್ದಾನೆ. ಹೀಗೆ ದಿನಗಳು ನಡೀತಾ ಇರಬೇಕಾದ್ರೆ ತನ್ನನ್ನು ನೋಡುವ, ಮಾತನಾಡುವ, ಸರಸವಾಡುವ ಯಾವುದೇ ಸ್ಥಿತಿಯಲ್ಲಿ ಅಮೃತಮತಿ ಮೊದಲಿನಂತೆ ಇಲ್ಲದೇ ಇರೋದನ್ನು ಗಮನಿಸಿದಂತಹ ಯಶೋಧರ ಇವಳನ್ನು ಪರೀಕ್ಷಿಸಬೇಕೇ ಪರೀಕ್ಷಿಸಲೇಬೇಕೆಂಬ ಎಂದು ನಿರ್ಧರಿಸಿ ಶಯ್ಯಾಗೃಹದಲ್ಲಿ ಮೈಮರೆತು ನಿದ್ದೆ ಮಾಡುವವನಂತೆ ನಟಿಸ್ತಾನೆ.
ಹೀಗೆ ನಟಿಸ್ತಾ ಮಲಗಿರಬೇಕಾದ್ರೆ ಅಮೃತಮತಿ ಆತನ ಕೈಸೆರೆಯಿಂದ ಜಾರಿಕೊಂಡು ತನ್ನ ಪ್ರಿಯಕರನ ಬಳಿಗೆ ಹೋಗ್ತಾಳೆ. ಹಾಗೆ ಹೋದ ಅಮೃತಮತಿಯ ಬೆನ್ನ ಹಿಂದೆಯೇ ದೋಷದ ಬೆನ್ನಿನಲ್ಲಿಯೇ ಅರಸಿ ಬರುವ ದಂಡನಂತೆ ಅವಳನ್ನು ಹಿಂಬಾಲಿಸಿ ಕೈಯಲ್ಲಿ ಒರೆಯಿಂದೆಳೆದ ಕತ್ತಿಯನ್ನು ಹಿಡಿದು ಹೋದ. ಅಂದರೆ ಆಕೆ ಎಲ್ಲಿ ಹೋಗ್ತಾ ಇದ್ದಾಳೆ, ಆಕೆ ಏನಾದರೂ ತಪ್ಪನ್ನು ಮಾಡಿದ್ರೆ ಅವಳನ್ನು ಸಾಯಿಸಬೇಕು ಅಂತ ಹೇಳೋದು ಯಶೋಧರನ ತಲೆಯಲ್ಲಿ ಇರುತ್ತೆ. ಸೊ ಅಮೃತಮತಿ ಏನು ಮಾಡ್ತಾಳೆ, ಈ ಅಷ್ಟಾವಂಕನ ಬಳಿ ಹೋಗ್ತಾಳೆ. ಆಕೆ ಹೋದವಳೆ ಹೂವು ಗಂಧ ತಾಂಬೂಲಗಳನ್ನು ತಂದು ಆತನ ಬಳಿ ಇಡ್ತಾಳೆ. ಆದರೆ ಅಷ್ಟಾವಂಕ ಆಕೆ ತಡವಾಗಿ ಬಂದಿದ್ರ ಬಂದಿದ್ದರಿಂದ ಕೋಪಿಸ್ಕೊಂಡು ಅವಳ ಕೂದಲನ್ನು ಎಳೆದು ಗಿಡುಗದ ಮೇಲೆ ಎರಗುವ ಚಾಟಿಯಂತೆ ಆಕೆಗೆ ಚೆನ್ನಾಗಿ ಬಡಿತಾನೆ. ಅಂದರೆ ಒಂದು ಹಂಸ, ಅಂದರೆ ಸುಂದರವಾದಂತಹ ಹಂಸದ ಮೇಲೆ ಗಿಡುಗ ಹೆ ಎಗರಿದ್ರೆ ಯಾವ ರೀತಿ ಇರುತ್ತೋ ಆ ರೀತಿ ಆಕೆಗೆ ಬಾರಿಸ್ತಾನೆ, ಹೊಡಿತಾನೆ ಅಂತ ಹೇಳಿ. ಸೊ ಅವಳ ಮುಡಿಯನ್ನು ನಾರನ್ನು ತೆಗೆಯುವಂತೆ ಹೇಳ್ದ. ತನ್ನ ಬಿರುಸಾದಂತಹ ಒರಟಾದಂತಹ ಬೀಟೆ ಅಂತಿರ್ತಕ್ಕಂತಹ ಕಾಲಿನಿಂದ ಅವಳನ್ನು ಒದದ. ಆದರೂ ಸಹ ಅಮೃತಮತಿ ಕೇರೆ ಹಾವಿನಂತೆ ಹೊರಳ್ತಾ ಅವನ ಕಾಲ ಮೇಲೆ ಹೊರಳಿದಳು ಅಂತ ಕವಿ ವರ್ಣನೆಯನ್ನು ಮಾಡಿದ್ದಾನೆ. ಸೊ ತಡವಾಗಿರುವುದು ನಲ್ ನಲ್ಲನೆ, ನೀನು ನನಗೆ ಬಡಿ, ಆದರೆ ನನ್ನ ಮೇಲೆ ಕೋಪಿಸಿಕೊಳ್ಳಬೇಡ. ಆ ರಾಜನೆನ್ನುವ ಪಾತಕ ನನ್ನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಸರಸವಾಡಿದ್ದರಿಂದ ತಡವಾಯಿತೆಂದು ತನ್ನ ತಪ್ಪಿಗೆ ಕಾರಣವನ್ನು ಹೇಳ್ತಾಳೆ. ಕಿವಿಗೆ ಸವಿಯಾಗಿರುವ ದನಿ, ಕಣ್ಣಿಗೆ ಸವಿಯಾಗಿರುವ ರೂಪ ನಿನ್ನ ನಿನ್ನದು ಗಜವಿಡಂಗ. ನನಗೆ ನೀನೊಬ್ಬನಿದ್ದರೆ ಸಾಕು, ಇಲ್ಲದಿದ್ದರೆ ನಾಳೆ ನಾನು ಸಾಯುವವಳೆ. ಈ ಲೋಕದಿನ ಲೋಕದಲ್ಲಿನ ಗಂಡಸರೆಲ್ಲರೂ ನನ್ನ ಸಹೋದರರೇ, ನಿನ್ನನ್ನು ನನ್ನನ್ನು ನಂಬು ಅಂತ ಹೇಳಿ ಆತನ ಕಾಲಿಗೆ ಬಿದ್ದು ಈ ಅಮೃತಮತಿ ಕೇಳ್ಕೊಳ್ತಾಳೆ. ಇದನ್ನು ನೋಡಿ ಯಶೋಧರನ ತಾಳ್ಮೆ ಕೈತಪ್ಪಿ ಹೋಗುತ್ತೆ. ಕತ್ತಿಯನ್ನು ಕೈಗೆತ್ಕೊಳ್ತಾನೆ. ಸೊ ತೋಳು ಅದನ್ನೆತ್ತಿ ಒಂದೇ ಏಟಿಗೆ ಅವಳನ್ನ ಕೊಂದು ಬಿಡಬೇಕು ಅಂದ ಕೋಪದಿಂದ ಮನಸ್ಸು ಕುದಿಯುತ್ತೆ. ಆದರೆ ಆಕೆಯ ಹೇಯ ಕೃತ್ಯಕ್ಕೆ ಆತನಿಗೆ ತುಂಬ ಬೇಸರವಾಗುತ್ತೆ. ಯುದ್ಧದಲ್ಲಿ ವೀರಾದಿ ವೀರರ ರಕ್ತದಿಂದ ಮೈತೊಳೆದುಕೊಂಡಂತಹ ಈ ನನ್ನ ಕತ್ತಿ ಈ ನೀಚರ ರಕ್ತದಲ್ಲಿ ನೆನೆದರೆ ಅದಕ್ಕೆ ಕೀರ್ತಿ ಅಲ್ಲ. ಆನೆ ಆನೆಯನ್ನೇ ಕೊಲ್ಲಬೇಕೇ ಹೊರತು ಇರುವೆ ಇರುವೆಯನ್ನು ಕೊಂದರೆ ಅದಕ್ಕೆ ಮರ್ಯಾದೆ ಇಲ್ಲ ಅಂತ ಹೇಳಿ ತಿಳಿದುಕೊಂಡು ಏನು ಮಾಡ್ತಾನೆ ಯಶೋಧರ ಅಲ್ಲಿಂದ ವಾಪಸ್ ಮುಂದೆ ಬಂದು ಮುಂಚಿನಂತೆಯೇ ಮಲ್ಕೊಳ್ತಾನೆ. ಅದಾದ ನಂತರ ಸ್ವಲ್ಪ ಹೊತ್ತಿನಲ್ಲಿ ಅಮೃತಮತಿಯು ಸಹ ತನಗೆ ಏನು ಗೊತ್ತೇ ಇಲ್ವೇನೋ, ಏನೂ ನಡೆದೇ ಇಲ್ವೇನೋ ಅನ್ನೋ ರೀತಿ ಬಂದು ಮತ್ತೆ ನಿದ್ದೆ ಹೋಗ್ತಾಳೆ.
ಸೊ ಆಗ ಯಶೋಧರನಿಗೆ ಅಮೃತಮತಿಯನ್ನು ನೋಡಿ ಹುಳಿ ಮುಟ್ಟಿದ ಹಾಲಿನಂತೆ ನೀರು ಬೆರೆತ ಜೇನಿನಂತೆ ಆಕೆ ಭಾಸವಾಗ್ತಾಳೆ. ಒಲಿದ ಹೆಣ್ಣು ಪರರಲ್ಲಿ ಆಸಕ್ತಳಾದರೆ ಇದು ಸುಖವೇ, ಮುಕ್ತಿಯೇ ಪರಮಸುಖ, ಅದನ್ನು ಸಾಧಿಸ್ತೀನಿ, ಈ ಹೆಣ್ಣಿನ ಸ್ನೇಹ ನನಗೆ ಸಾಕು ಅಂತ ಹೇಳಿ ಬೆಳಗ್ಗೆ ಎದ್ದು ತನ್ನ ಪ್ರಾತಃ ಕಾಲದ ಎಲ್ಲ ನಿತ್ಯಕರ್ಮಗಳನ್ನು ಮುಗಿಸ್ತಾನೆ. ಮುಗಿಸಿ ತಾಯಿಯ ಆಶೀರ್ವಾದದಿಂದ ನನಗೆ ಯಾವ ಕೊರತೆಯೂ ಇಲ್ಲ, ಆದರೆ ತನ್ನ ಮನಸ್ಸಿನಲ್ಲಾಗಿರ್ ಆಗ್ತಾ ಇರ್ತಕ್ಕಂತಹ ತಳಮಳವನ್ನು ಯಾರಿಗೆ ಹೇಳ್ಕೊಳ್ಳೋದು, ಹೇಗೆ ಹೇಳ್ಕೊಳ್ಳೋದು, ತನ್ನ ಪತ್ನಿ ಈ ಥರದ ಕೆಲಸವನ್ನು ಮಾಡಿದಾಳೆ ಅಂತ ಹೇಳಿ ತನ್ನ ತಾಯಿಯ ಬಳಿಗೆ ಹೋಗ್ತಾನೆ. ಹೋಗಿ ಆಕೆ ಆಶೀರ್ವಾದವನ್ನು ಪಡೆದಂತಹ ಆತ ಆತನಿಗೆ ನನಗೆ ಒಂದು ಕನಸು ಬೀಳ್ತು, ಅದೇನು ಅಂತ ಹೇಳಿದ್ರೆ, ಒಂದು ಹೊನ್ನಿನ ತಾವರೆಯ ಕೊಳದ ಹಂಸ ಕೊಳೆತ ತಾವರೆಯ ಕೊಳದಲ್ಲಿ ನಲಿಯುತ್ತಿದ್ದನ್ನು ನಲಿಯುತ್ತಿರೋ ಹಾಗೆ ಕನಸನ್ನು ಕಂಡೆ. ಅಂದರೆ ಒಂದು ಚಿನ್ನದ ತಾವರೆಯ ಕೊಳದಲ್ಲಿರ್ತಕ್ಕಂತಹ ಹಂಸ ಅದನ್ನು ಬಿಟ್ಟು ಒಂದು ಕೊಳೆತ ತಾವರೆಯ ಕೊಳದಲ್ಲಿ ನರ್ತಿಸ್ತಿರ್ತಾ ಇರೋ ರೀತಿ ಕನಸನ್ನು ಕಂಡೆ ಅಂತ ಹೇಳಿ ತನ್ನ ಹೆಂಡತಿಯ ಕೆಟ್ಟ ನಡತೆಯನ್ನು ರಾಜ ಈ ನೆವದಲ್ಲಿ ತನ್ನ ತಾಯಿಗೆ ಹೇಳ್ತಾನೆ. ಸೊ ಆ ಈ ಕನಸನ್ನು ಕೇಳಿದಂತಹ ತಾಯಿ, ಈ ಕನಸು ದೋಷಪೂರಿತವಾಗಿದೆ, ಅಂದರೆ ಕೆಟ್ಟ ಕನಸು, ಇದರ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ನಾವು ದೇವಿಗೆ ಕುರಿಯೊಂದನ್ನು ಬಲಿ ಕೊಡಬೇಕು ಅಂತ ಹೇಳಿ ಹೇಳ್ತಾರೆ. ಸೊ ತಾಯಿ ಆಡಿದಂತಹ ಮಾತನ್ನು ಕೇಳಿ ಬಲಿಯನ್ನು ಕೊಡಬೇಕು ಅಂತ ಕೇಳಿದ ರಾಜ ಈ ಬಲಿಗೆ ಯಶೋಧರ ಒಪ್ಪುವುದಿಲ್ಲ. ಹಾಗಾಗಿ ಯಶೋಧರನ ತಾಯಿ ಒಂದು ಹಿಟ್ಟಿನ ಕೋಳಿಯನ್ನಾದರೂ ಬಲಿ ಕೊಡೋದಕ್ಕೆ ಒಪ್ಪು, ಇಲ್ಲ ಅಂತಂದರೆ ನಾನೇ ದೇವಿಗೆ ಬಲಿಯಾಗಿ ಈ ತೊಂದರೆಯನ್ನು ಪರಿಹರಿಸ್ತೇನೆ ಅಂತ ಹೇಳ್ತಾಳೆ. ಸೊ ಈ ರೀತಿ ಉಭಯ ಸಂಕಟಕ್ಕೆ ಸಿಕ್ಕಿದಂತಹ ಯಶೋಧರ ಏನು ಮಾಡ್ತಾನೆ, ತಾಯಿಯ ಪ್ರೇಮದ ಮೋಹಕ್ಕೆ ಕಟ್ಟುಬಿದ್ದು ಮುಂದೆ ಯಾವ ಪಾಪ ಕಾದಿದೆಯೋ ಅಂತ ಚಿಂತಿಸ್ತಾ ಈ ಹಿಟ್ಟಿನ ಕೋಳಿನ ಒದೆಗೆ ಒಪ್ತಾನೆ. ಈ ಬಣ್ಣ ಬಣ್ಣದ ಹಿಟ್ಟಿನಿಂದ ಮಾಡಿದಂತಹ ಕೋಳಿ ನೋಡೋದಕ್ಕೆ ತುಂಬ ಆಕರ್ಷಕವಾಗಿರುತ್ತೆ. ಅದರ ಸೊಗಸಿಗೆ ಮನಸೋತಂತಹ, ಅದರ ಸೌಂದರ್ಯಕ್ಕೆ ಮನಸೋತಂತಹ ದೆವ್ವ ಒಂದು ಅಂದರೆ ಬೆಂತರ ಒಂದು ಏನು ಮಾಡುತ್ತೆ, ಆ ಕೋಳಿಯ ಮೈಯೊಳಗೆ ಬಂದು ಸೇರಿಕೊಳ್ಳುತ್ತೆ. ತಾಯಿಯ ಹರಕೆಯಂತೆ ಮಗ ಈ ಕೋಳಿಯನ್ನು ವಧಿಸ್ತಾನೆ. ಸೊ ಹಾಗೆ ಕೊಂದ ತಕ್ಷಣವೇ ಕೋಳಿಯ ತಲೆ ಬೇರ್ಪಟ್ಟು ಅದರಿಂದ ಕೊಕ್ಕೊ ಕೊಕ್ಕೊಕ್ಕೋ ಅನ್ನುವ ಶಬ್ದ ಹೊರಬರುತ್ತೆ. ಮುಂದೆ ದುರಂತಗಳನ್ನು ಕೂಗಿ ಕರೆಯುವಂತೆ ಅದಕ್ಕೆ ಅದು ಹೊರಕ್ಕೆ ನೆಗೆದು, ಅಂದರೆ ಆ ಕೋಳಿಯಲ್ಲಿ ಸೇರಿಕೊಂಡಿದ್ದಂತಹ ದೆವ್ವ ಕೂಗ್ತಾ ಅಲ್ಲಿಂದ ಹೊರಟು ಹೋಗುತ್ತೆ.
ಸೊ ಈ ಕೋಳಿಯ ಕೂಗನ್ನು ಕೇಳಿ ಯಶೋಧರ ಕೈಯ ಕತ್ತಿ ಕೆಳಗೆ ಬಿದ್ದು ಗರಬಡಿದವನಂತೆ ಯಶೋಧರ ದಿಗ್ಭ ದಿಗ್ಭ್ರಾಂತನಾಗಿ ಅಂದರೆ ಭಯದಿಂದ ನಿಲ್ತಾನೆ. ನಾನೇಕೆ ಕನಸನ್ನು ಹೇಳಿದನೋ, ತಾಯಿ ಇದೇಕೆ ಈ ಬಲಿಯನ್ನು ಕೊಡೋದಕ್ಕೆ ಮನಸ್ಸು ಕೊಟ್ಲೋ, ಈ ಕೃತಕವಾದ ಕೋಳಿ ಅದೇಕೆ ಕೂಗ್ತು ಅಂತ ಹೇಳಿ ಒಂದೂ ಆತನಿಗೆ ತಿಳಿಯೋದಿಲ್ಲ ತಿಳಿಯೋದಿಲ್ಲ. ಅಮೃತಮತಿ ಎಂಬ ಪಾತಕಿಯ ಮಾಯೆಯೇ ಬನವಾಯಿತು, ಚಂದ್ರಮತಿ ಎಂಬ ತಾಯಿಯ ಬಲಿಯ ಮಾತೆ ನನಗೆ ಬಲೆಯಾಯಿತು. ಆತ್ಮವೆನ್ನುವ ಜಿಂಕೆಗೆ ಈ ಹಿಂಸೆಯೇ ಅಮೋಘವಾದ ಬಾಣವಾಗಿ ಕಡೆಯಿತು ಎಂದು ಮನದಲ್ಲಿಯೇ ಮರುಗಿ ನೊಂದು ತಳಮಳದಿಂದ ಮನೆಗೆ ಹಿಂತಿರುಗಿ ಬಂದು ಆ ರಾಜ್ಯದ ವ್ಯವಹಾರವೇ ತನಗೆ ಬೇಡವೆಂದು ರಾಜ್ಯವನ್ನು ತೊರೆಯೋದಕ್ಕೆ ಆತ ನಿರ್ಧರಿಸ್ತಾನೆ. ಇದಿಷ್ಟು ಅಮೃತಮತಿಯ ಪ್ರಸಂಗ. ಇದಾದ ನಂತರ ಆಕೆ ಆತ ರಾಜ್ಯವನ್ನು ತೊರೆಯೋದಕ್ಕೆ ಸಿದ್ಧನಾಗ್ತಾನೆ. ಆದರೆ ಅಷ್ಟರಲ್ಲಿ ಅಮೃತಮತಿ ಆಹಾರದಲ್ಲಿ ಊಟದಲ್ಲಿ ವಿಷವನ್ನು ಸೇರಿಸಿ ಈ ಚಂದ್ರಮತಿ ಹಾಗೂ ಯಶೋಧರನನ್ನು ಸಾಯಿಸ್ತಾಳೆ. ಹೀಗೆ ಸತ್ತಂತಹ ಚಂದ್ರಮತಿ ಹಾಗೂ ಯಶೋಧರರು ಮುಂದಿನ ಜನ್ಮಗಳಲ್ಲಿ ನವಿಲು, ಕೋಳಿ, ಹಾವು ಹೀಗೆ ಬೇರೆ ಬೇರೆ ಪ್ರಾಣಿಗಳಾಗಿ ಜನ್ಮವೆತ್ತಿ ಕೊನೆಗೆ ಅಭಯಮತಿ ಹಾಗೂ ಅಭಯರುಚಿ ಎಂಬಂತಹ ಅಣ್ಣ ತಂಗಿಯರಾಗಿ ಹುಟ್ಟಿರ್ತಾರೆ. ಸೊ ಇದು ಈ ಅಮೃತಮತಿಯ ಪ್ರಸಂಗದ ಕುರಿತು ಇರ್ತಕ್ಕಂಥ ವಿಷಯ. ಬಹುಶಃ ಇದು ನಿಮ್ಮೆಲ್ರಿಗೂ ಇಷ್ಟವಾಗಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.